ಮ್ಯಾಪಿಂಗ್ ಮಾಡಿ.
ಮ್ಯಾಪಿಂಗ್ ಮಾಡ್ತಾರಂತ ಹೇಳಿದಾರಲ್ಲ, ಮಾಡಿ ಅಂತ ಅವರು ಕೇಳಿದ್ದಾರೆ, ನಾವು ಮಾಡಿ ಅಂತ ಹೇಳಿದ್ದೀವಿ.
ಹಾಂ,
ಆದ್ರೆ ಒಳ್ಳೇದು.
ಹ್ಞೂ,
ಮ್ಯಾಪಿಂಗ್ ಆ ಒಳಗಡೆ ಏನಿದೆ ಅನ್ನೋದು ಗೊತ್ತಾಗ್ಬೇಕಲ್ಲಪ್ಪ. ನಮ್ಮಲ್ಲಿ ಏನಿದೆ, ಅವರಲ್ಲಿ ಏನಿದೆ, ಅದ್ರಲ್ಲಿ ಆಚೆ ಬರುತ್ತೆ ಅನ್ನೋದಾದ್ರೆ ಭಾಳ ಒಳ್ಳೇದು. ಆದಷ್ಟು ಬೇಗ ಮಾಡಲಿ ಅಂತ ನಾನು ಕೇಳ್ತೀನಿ.
ಯಾರ್ಯಾರಿಗೆ ಮಾಡಬೇಕು ಅಂತ?
ಅವ್ರು ಯಾರ್ಯಾರು ಹೇಳ್ತಾರೆ ಅವ್ರಿಗೆ ಮಾಡಲಿ. ಈಗ ನಮ್ಮನ್ನು ಕೇಳಿದರೆ ನಾವು ರೆಡಿ. ಅವ್ರು ಯಾರ್ಯಾರಿಗೆ ಮಾಡಬೇಕು ಅಂತ ಅವ್ರು ಹೇಳ್ಕೊಂಡು ನಾವು ಬರ್ತೀವಿ ಅಂತ ಹೇಳ್ತಾರೆ, ಅವರು ಬಂದು ಮಾಡಿದ್ರೆ ಭಾಳ ಒಳ್ಳೇದು.
ಹಾಂ, ಬಾಲಕೃಷ್ಣ ಅವ್ರಿಗೆ ಮಾಡಿ, DKC ಅವರು ಸೇರಿ, ಬಾಲಕೃಷ್ಣ DKC ಅವರು ಸೇರಿ.
ಅಲ್ಲ, ನಾವು ಬಾಲಕೃಷ್ಣವ್ರು ಮಾಡ್ಕೊಂಡು ಬರ್ತು ಮಾಡಿ ಅಂತ ಹೇಳಿದ್ದಾರೆ. ಅವ್ರು ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಮಾಡಲಿ. ಅದು ಗೊತ್ತಾಗುತ್ತಲ್ಲ ಯಾರ್ಯಾರ ಹೆಸರು ಅಂತ ಅವರೇ ಹೇಳ್ತಾರಲ್ಲ. ಅದು ಬ್ರೈನ್ ಮ್ಯಾಪಿಂಗ್ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನನಗೆ ಹೆಚ್ಚು ಮಾಹಿತಿ ಇಲ್ಲ. ಆದರೆ ಒಳ್ಳೇದು ಅನ್ನೋದಾದ್ರೆ ಆಗಲಿ.
ಹ್ಞೂ, ಅಲ್ಲ, BJP ಜೊತೆ ಸಖ್ಯ, BJP ಜೊತೆ ಸಖ್ಯ ಇರೋದು ಗ್ಯಾರಂಟಿನ ಅಂತ DKC ಅವರು.
ಯಾರು? ಬಾಲಕೃಷ್ಣ ಅವರ
ಅಲ್ಲ, ಬಿಜೆಪಿಗೆ ಯಾರ ಜೊತೆ ನಿಂತಿದೆ?
ಹಾಂ, DKC gang,
ನಿಮ್ಗೆ ಅವ್ರ ಜೊತೆ ನಿಂತಿದ್ದೀರಾ ಅಥವಾ ಬಾಲಕೃಷ್ಣ ಅವ್ರು ನಿಂತಿದ್ದೀರಾ?
ಈ ಸ್ನೇಹಿತರ ಮೂರು ಪಕ್ಷದಲ್ಲಿದ್ದಾರಪ್ಪ. ಮೂರು ಪಕ್ಷದಲ್ಲಿ ಎಲ್ಲ ಶಾಸಕರುಗಳು ಇರ್ಬೋದು, ಮಾಜಿ ಶಾಸಕರು, ಮುಖಂಡರುಗಳಿಗೆ ಎಲ್ಲ ಪಕ್ಷದವರು ಪರಿಚಯ ಇರ್ತಾರೆ, ಸ್ನೇಹಿತರಾಗಿರ್ತಾರೆ. ಆದರೆ ರಾಜಕೀಯ ಅಂತ ಬಂದಂಥ ಸಂದರ್ಭದಲ್ಲಿ ಅವರ ಆಲೋಚನೆಗಳು ಬೇರೆ ಬೇರೆ ಇರ್ತವೆ. ಸೊ ಇದರಲ್ಲಿ ನಾವು BJP ಜೊತೆ ಇದ್ದೀವಿ ಅಥವಾ ಅವರಿದ್ದಾರೆ ಅನ್ನೋವಂಥದ್ದಲ್ಲ. ಇವತ್ತು ನಮ್ಮಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೀತಾ ಇದೆ. ಅದು 5 ವರ್ಷಗಳ
ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರು ಕೂಡ BJP ಅವರು ಇದ್ದಾರೆ ಅಂತ.
ರಾಜಣ್ಣವರು ಅಪೆಕ್ಸ್ ಬ್ಯಾಂಕ್ ಚೇರ್ಮನ್ ಇದ್ದಾಗ ಅವಾಗ BJP ಸರ್ಕಾರ ಇತ್ತು.
ಹಾಂ, BJP
ಈಗ ಸೋಮಶೇಖರ್ ಇವರು GT Deve Gowda ಅವರು JDS ಶಾಸಕರಲ್ವಲ್ಲಪ್ಪ. JDS ಶಾಸಕರಿದ್ರು ಈಗ 2 ವರ್ಷದ ಅವರ ಆಗ್ತಾ ಇದ್ದಾರಲ್ಲ. ಇವತ್ತು ನಮ್ಮಲ್ಲಿ ನೋಡಿ ಹೇಳ್ಬೇಕು ಅಂತ ಹೇಳಿದ್ರೆ ರಾಜ್ಯ ಮಟ್ಟದಲ್ಲಿರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ಎಲ್ಲ ಒಂದು ಪಕ್ಷದಾಗಿ ಡೈರೆಕ್ಟರ್ಗಳು ಬರಲ್ಲ, ಎಲ್ಲ ಪಕ್ಷದವರು ಬರ್ತಾರೆ ಇಲ್ಲಿ. ಇವತ್ತು ನಮ್ಮ ಜಿಲ್ಲಾ ಕೇಂದ್ರ ಬ್ಯಾಂಕಲ್ಲೂ JDS ಅವರು ಇದ್ದಾರೆ, BJP ಅವರು ಇದ್ದಾರೆ. ಹಾಗಂದ್ ಮಾತ್ರಕ್ಕೆ ನಾವು ಸರ್ಕಾರ ಕಾಂಗ್ರೆಸ್ ಇದೆ ಮಾಡಬೇಕು ಅಂತ ಏನಿಲ್ಲ. ಅಲ್ಲಿ ಬೋರ್ಡಲ್ಲಿ ಯಾರು ಮೆಜಾರಿಟಿ ಆಗಿರ್ತಾರೆ ಅಂತ ಸಂದರ್ಭದಲ್ಲಿ ಅಲ್ಲಿ ಆಗುವಂಥದ್ದು. ಸೊ ಅದರಿಂದ ಈಗ ರಾಜಣ್ಣವ್ರು 2 ವರ್ಷ ಮುಂಚೆ ಇದ್ರಲ್ಲ, ಅದನ್ನ ಯಾಕೆ ಮಾತಾಡಲಿಲ್ಲ? ಅವಾಗ ಬೇರೆ ಸರ್ಕಾರ ಇತ್ತು. ಸುಮ್ಮನೆ ಏನೋ ಒಂದು ನೆಪ ಮಾಡಬೇಕು ಹೇಳ್ತಾರೆ. ಅದರಿಂದ ಅವ್ರಿಗೇನೋ ಒಂದು ಬೇಕಲ್ಲ ಮಾತಾಡೋದಕ್ಕೆ. ಈಗ ಆಯ್ತಪ್ಪ, ಇನ್ನೊಂದು 2 ತಿಂಗಳು ಚುನಾವಣೆ ಇದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಹೆಚ್ಚು ನಿರ್ದೇಶಕರುಗಳು ಗೆದ್ದಿದ್ರೆ ಆಗಲಿ, ಯಾರು ಬೇಡ ಅಂತಾರೆ, ಯಾರೋ ಇಟ್ಕೊಂಡಿದ್ದಾರೆ ಆಗೋದು.
ತುಮುಲ್ ಅಧ್ಯಕ್ಷರು ಇವರು, KMF ಅಧ್ಯಕ್ಷರಾಗ್ತಾರ ಅಂತ DK Suresh ಅವರು.
ಇನ್ನು ಚುನಾವಣೆ ಆಗ್ಬೇಕಲ್ಲಪ್ಪ, ಇನ್ನು ಚುನಾವಣೆ ಆದ್ಮೇಲೆ ತಾನೇ ಅಲ್ಲಿ ಯಾರೋ ಹೇಳುತ್ತಲ್ಲ, ಯಾವ ಜಿಲ್ಲೆಗಳಲ್ಲಿ ಯಾವ ಪಕ್ಷದವ್ರು ಗೆದ್ದಿದ್ದಾರೆ, ಯಾರು ಮೆಜಾರಿಟಿ ಯಾರು ಬರುತ್ತೆ ಅವ್ರಾಗುತ್ತೆ. ಕಾಂಗ್ರೆಸ್ ಇದ್ರೆ ಕಾಂಗ್ರೆಸ್ ಆಗುತ್ತೆ, ಬೇರೆ ಪಕ್ಷ ಇದ್ರೆ ಬೇರೆ ಪಕ್ಷ ಆಗುತ್ತೆ. ಅದರಲ್ಲಿ ಅವರು ಇವರು ಅಂತ ಹೇಳೋಕ್ಕಾಗಲ್ಲ.
ಈಗ ಯತ್ನಾಳ್ ಅವರು ಹೇಳಿರುವಂಥ ಹೇಳಿಕೆ, BJP ಅವ್ರ ಜೊತೆ ಒಂದು ಸುತ್ತಿನ ಮಾತುಕತೆ ಆಗಿದೆ DKC ಅವರು.
ಯತ್ನಾಳ್ ಅವರು ಹೇಳಿರುವಂಥ ಪ್ರಸ್ತಾಪನ ನಾನು ಮೊನ್ನೆನೇ ಹೇಳಿದ್ದೇನೆ. ಹೌದು, ಬಂದು ನಮ್ಮಲ್ಲಿ ಒಂದು ಕಾಲು ಇಕ್ಕಿದ್ದಾರೆ ಅಂತ ಮಾತನ್ನ ಯತ್ನಾಳ್ ಅವರು ಹೇಳಿದ್ದಾರೆ. ಆ ಥರದ ಇಲ್ಲ ಹೌದು ಅನ್ನೋದನ್ನ ಅವರೇ ಹೇಳ್ಬೇಕು. ಅವ್ರು ಯಾರ ಹೆಸರನ್ನ ಕೋಟ್ ಮಾಡಿ ಹೇಳಿದ್ದಾರೆ ಅದನ್ನ ಅವ್ರು ಹೇಳ್ಬೇಕು, ಅದ್ರಲ್ಲಿ ನನಗೆ ಹೆಚ್ಚು ಮಾಹಿತಿ ಇಲ್ಲ.
ಬಿಡು, ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಲ್ಲ, ಅಕ್ಟೋಬರಲ್ಲಿ ಆಗುತ್ತೆ.
ಪ್ರಾರಂಭ ಆಗುತ್ತಲ್ಲ, ಈಗ ಪ್ರಾರಂಭ ಆಗುತ್ತೆ, ಆಗಿದೆ, ಆಗುತ್ತೆ.
ಹಾಂ, ಸರಿ, thank you sir, thank you.